ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಸಾಕಷ್ಟು ಕಲಾವಿದರು ಬಿಗ್ ಬಾಸ್ನ ಫಾಲೋ ಮಾಡ್ತಾರೆ. ಅದರಲ್ಲೂ ಬಿಗ್ ಬಾಸ್ ಮಾಜಿ ಕಂಟೆಸ್ಟೆಂಟ್ Vijay raaghu ಅವರು ಕೂಡ ಬಿಗ್ ಬಾಸ್ನೇ ಫಾಲೋ ಮಾಡ್ತಾ ಇರ್ತಾರ. ಸೊ ಅವರು ಕೂಡ ಇಷ್ಟಪಟ್ಟು ನೋಡ್ತಾರೆ. ಬ್ಯುಸಿಯಾಗಿರ್ತಾರೆ ಅವರು, ಆದರೆ ಫ್ರೀ ಇದ್ದಾಗಲೆಲ್ಲ ಪ್ರೋಮೋಗಳಾಗಿರ್ಬೋದು, ತುಣುಕುಗಳು ಎಲ್ಲವೂ ಕೂಡ ನೋಡ್ತಾ ಇರ್ತಾರೆ. ಸೊ ಅಂಥದ್ರಲ್ಲಿ ಡ್ರೋನ್ ಪ್ರತಾಪ್ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ತಾರೆ. ಅದರಲ್ಲಿ ಕೆಲವಿಷ್ಟು ಮಂದಿ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಅದರಲ್ಲಿ Vijay raaghu ಅವರು ಕೂಡ ಒಬ್ಬರು. ಸೊ ಈಗ ನಾಮಿನೇಷನ್ ಟೈಮ್. ಈ ವಾರ ಯಾರು ಹೊರಬರ್ತಾರೆ ಅನ್ನುವಂಥ ಕುತೂಹಲ ಒಂದು ಕಡೆ ಆದರೆ, ಈ ವಾರವೂ ಕೂಡ ನಾಮಿನೇಟ್ ಆಗಿದ್ದಾರೆ ಡ್ರೋನ್ ಪ್ರತಾಪ್. ಆದರೆ ಅವರು ಸೇಫ್ ಆಗಿ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್, ಅದಂತೂ ಕರೆಕ್ಟ್. ಯಾಕೆಂದ್ರೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ, ಹೇಳ್ಬಿಡ್ಬೋದು ಡ್ರೋನ್ ಪ್ರತಾಪ್ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗ್ತಾರೆ ಅಂತ. ಅದೇ ರೀತಿ Vijay raaghu ಅವರು ಕೂಡ ತಿಳಿಸಿದ್ದಾರೆ. ಜೊತೆಗೆ ಮೈಕಲ್ ಅವರು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅದೇನಪ್ಪ ಅಂದ್ರೆ ಡ್ರೋನ್ ಪ್ರತಾಪ್ ಫೇಕ್ ಎನ್ನುವಂತ ಮಾತನ್ನ ಹೇಳ್ತಾರೆ. ಆ ಒಂದು ಸೆಂಟೆನ್ಸ್ ಇದೆಯಲ್ಲ, ನಿಜಕ್ಕೂ ಕೂಡ ತಪ್ಪು, ಆ ರೀತಿ ಹೇಳ್ಬಾರ್ದಾಗಿತ್ತು. ಅದನ್ನ Vijay Raghavendra ಅವರು ಕೂಡ ಒಪ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಅವ್ರಿಗೂ ಕೂಡ ಇಷ್ಟವಾಗಿರುವಂತಹ ಸ್ಪರ್ಧೆ ಬೇರೆ, ಜೊತೆಗೆ ಆಟ ಚೆನ್ನಾಗಿ ಆಡ್ತಿದ್ದಾರಲ್ಲ, ಯಾವ ರೀತಿ ಅದನ್ನ ಆ ರೀತಿ ಒಪ್ಕೊಳ್ಳೋಕ್ಕಾಗುತ್ತೆ? ಆ ಒಂದು ವರ್ಡ್ ಒಪ್ಕೊಳ್ಳೋಕ್ಕಾಗೋದಿಲ್ಲ. ಯಾರು ಏನೇ ಅಂದ್ರು ಡ್ರೋನ್ ಪ್ರತಾಪ್ ಅವರ ಒಂದು ಆಟವನ್ನ ಮುಂದುವರಿಸಲಿ, ಅವರಿಗೆ ಒಳ್ಳೇದಾಗುತ್ತೆ. ಜನರ ಒಂದು ಬೆಂಬಲ ಇದೆ. ಪ್ರತಾಪ್ ಅವರು ಮುಂದೆ ನುಗ್ತಾ ಇರ್ತಾರೆ. ಸೊ ಯಾರಿಗೂ ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಅಲ್ಲ, ಜನರಿಗೆ ಮಾತ್ರ ತಲೆ ಬಾಗ್ಬೇಕು, ಅದನ್ನ ಬಿಟ್ಟು ಬೇರೆ ಸ್ಪರ್ಧಿಗಳಿಗೆ ತಲೆ ಬಾಗಬಾರ್ದು ಈಗಿರುವಂತ ಮಾತನ್ನ ಬಿಗ್ ಬಾಸ್ ಕಂಟೆಸ್ಟೆಂಟ್ ವಿನ್ನರ್ ಆಗಿದ್ದಂತ Vijay Raghavendra ಅವರು ತಿಳಿಸಿದ್ದಾರೆ. ಇದರಿಂದಾಗಿ ಎಷ್ಟು ಖುಷಿಯಾಗುತ್ತೆ ಈ ಒಂದು ಮಾತನ್ನ Vijay Raghavendra ಅವರು ಡ್ರೋನ್ ಪ್ರತಾಪ್ ಅವರಿಗೆ ಹೇಳಿದಂತ ಟೈಮ್ನಲ್ಲಿ ಡ್ರೋನ್ ಪ್ರತಾಪ್ ಇದನ್ನ ಕೇಳಿಸ್ಕೊಂಡ್ರೆ ತುಂಬಾನೇ ಖುಷಿ ಪಟ್ಬಿಡ್ತಾರೆ. ಸೊ ನೀವು ಕೂಡ ಡ್ರೋನ್ ಪ್ರತಾಪ್ನ ಇಷ್ಟಪಡ್ತೀರಾ, ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಡ್ರೋನ್ ಪ್ರತಾಪ್ ಇಷ್ಟವಾದ್ರೆ ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ. ಸೊ ಬಹುಶಃ ಇವರು ಫಿನಾಲೆಗೆ ಬರೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತಾನೆ ಅನಿಸ್ತಾ ಇದೆ. ಎಲ್ಲರೂ ಕೂಡ ಅದನ್ನೇ ಹೇಳ್ತಿರೋದು. ಅದೇ ರೀತಿ Vijay Raghavendra ಅವರಿಗೆ ಕೆಲವೊಂದು ಕಡೆ ಅನಿಸ್ತಾ ಇದೆಯಂತೆ ಡ್ರೋನ್ ಪ್ರತಾಪ್ ಅವರು ಬರುವಂತ ನಿರೀಕ್ಷೆ ಇದೆ ಅಂತ.